वास्तव न्यूज में स्वागत है आपका। मैं हूं सरदार। विजयपुर शहर में आज बीजेपी के कार्यकर्ता और बहुत सारे महिला कार्यकर्ताओं ने जमकर एक ताकत बनाकर आज आंदोलन किया गया है, ताकि ये आंदोलन पर कैसे बहुत सारे आरोप भी किया गया है क्या, ताकि आप ऐसा कभी बीजेपी के जो भी कार्यकर्ता है, ऐसा कभी कार्यक्रम का जो ये जो जो बातें जो आंदोलन के लिए जो किया गया था कहीं मुद्दों के साथ साथ आज विजयपुर शहर के एसपी ऑफिस के चलो, ताकि वो कार्यक्रम का आंदोलन का नाम रख गया है ताकि एसपी ऑफिस कचेरी चलो। अब वहां पर जाकर एडिशनल एसपी को शिकायत की, बहुत सारी बातें भी की और वहां पर एक मेमोरेंडम भी दिया गया है, ताकि ये आंदोलन का नाम रखा गया है एसपी ऑफिस चलो, ताकि आखिर नाम तो आंदोलन के अलग अलग दिया जा रहा है, मगर ये कुछ आंदोलन थोड़ा सा अलग ही है। तो आइए देखेंगे एक रिपोर्ट में।
ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳನ್ನು ಹೋಟೆಲನ್ನಾಗಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳ ಕೈದಿಗಳಿಗೆ ಎಲ್ಲ ಐಷಾರಾಮಿ ಜೀವನ ನಡೆಸಿಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಸಮರ್ಥ ಪರಮೇಶ್ವರರಿಗೆ, ಅಸಮರ್ಥ ಗೃಹ ಮಂತ್ರಿಗೆ, ಭಾರತ್ ಮಾತಾ ಕಿ.
बोलो भारत माता की, बोलो भारत माता की। भारतीय जनता पक्षಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೊಡಲೇಬೇಕು, ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ, ಜೈಲುಗಳ ಕೈದಿಗಳಿಗೆ ಎಲ್ಲ ಐಷಾರಾಮಿ ಜೀವನ ನಡೆಸಿಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಸಮರ್ಥ ಪರಮೇಶ್ವರ್ ಅವರಿಗೆ, ಅಸಮರ್ಥ ಗೃಹ ಮಂತ್ರಿಗೆ. ಬೋಲೋ ಭಾರತ್ ಮಾತಾ ಕಿ.
बोलो भारत माता की, बोलो भारत माता की. ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಾದಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗಳನ್ನು ರೆಸಾರ್ಟ್ ಆಗಿ ಮಾರ್ಪಾಡು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಸಮರ್ಥ ಗೃಹ ಮಂತ್ರಿಗೆ, ಅಸಮರ್ಥ ಪರಮೇಶ್ವರ್ ಅವರಿಗೆ, ಅಸಮರ್ಥ ಸಿದ್ದರಾಮಯ್ಯ ಅವರಿಗೆ, ಅಸಮರ್ಥ ಡಿ ಕೆ ಶಿವಕುಮಾರ್ ಅವರಿಗೆ.
ಸರ್ಪ್ರೈಸ್ ಚೆಕ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನ ಇನ್ಮೇಟ್ಸ್ ಎಲ್ಲ ಸೆಲ್ಗಳು ಚೆಕ್ ಮಾಡಿ ಅಲ್ಲಿ ಏನ ಏನೂ ಕಂಡು ಬರೋದು ಕಂಡು ಬಂದಿಲ್ಲ. ಬಂದದ್ದನ್ನು ನಾವು ಕೇಸ್ ಮಾಡಿದ್ದೀವಿ. ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಇಲ್ಲಿ ಬಿಜಾಪುರದ ಬಗ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಅಶೂರೆನ್ಸ್ ಕೊಡ್ತೀವಿ. ಆಮೇಲೆ ಉಳಿದು ಆಕ್ಟಿವಿಟೀಸ್ ಬಗ್ಗೆ ನಮ್ಮ ಇಲಾಖೆ ಸಮರ್ಥವಾಗಿದೆ. ನಾವು ಅದನ್ನು ಸಮರ್ಥವಾಗಿ ನಿಭಾಯಿಸ್ತೀವಿ. ಯಾವುದೂ ಘಟನೆಗಳು ಆಗ್ಲಾರ್ದಂಗೆ ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ. ಯಾವುದೋ ಅಂತ ಘಟನೆ ಕಂಡು ಬಂದಿಲ್ಲ. ಏನು ಕಂಡು ಬಂದರೆ ತಕ್ಕ ಇಮಿಡಿಯೇಟ್ ಆಗಿ ನಾವು ಕಠಿಣ ಕ್ರಮವನ್ನು ಕೈಗೊಳ್ಳುವ ವ್ಯವಸ್ಥೆ ಮಾಡ್ತೀವಿ. ನಾವು ಕೊಟ್ಟಂಥ ಮೆಮೊರಂಡಮನ್ನು ನಮ್ಮ ಡಿ ಜಿ ಸಾಹೇಬ್ರ ಆಫೀಸಿಗೆ ಕಳಿಸಿ ಸೂಕ್ತ ಕ್ರಮಕ್ಕಾಗಿ ಕಳಿಸ್ಕೊಡ್ತೀವಿ. Thank you.
ಹೇಳ್ರಿ, ಇವತ್ತೇನ್ ಮಾಡಿದ್ರಿ?
ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲಾ ಇವತ್ತು ಎಸ್ ಪಿ ಆಫೀಸ್ಗೆ ಮುತ್ತಿಗೆ ಹಾಕಿದ್ವು. ಬಿಜೆಪಿ ಯುವ ಮೋರ್ಚಾ, ಜಿಲ್ಲಾ ಯುವ ಮೋರ್ಚಾದಿಂದ.
ಹಾ.
ಯಾಕಪ್ಪ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ನಡೆದಿದ, ಕಾಂಗ್ರೆಸ್ ಸರ್ಕಾರ ನಡೆದಂತ ದುರಹಂತ ಇದು ನಮ್ಮ ದುರಹಂತ ಕರ್ನಾಟಕ ಸರ್ಕಾರ. ಎಂತ ಚ ಅವಕಾಶ ಇದ್ರು ಕಾಂಗ್ರೆಸ್ ಸರ್ಕಾರಕ್ಕೆ ಮೋಜು ಮಸ್ತಿ ಮಾಡುವಂತ ದರ್ಗಾ ಜೇಲ್ ಜೇಲ್ ಮಾಡಿಬಿಟ್ಟಾರ್ರಿ ಕರ್ನಾಟಕ ರಾಜ್ಯದ. ಪರಪ್ಪನ ಆಗ್ರಹ ಅಲ್ಲ ಅದು, ರೆಸಾರ್ಟ್ ಆಗ್ರಹ. ಈ ತರ ಪ್ರ ಜಿ ಪರಮೇಶ್ವರ್ ಅವ್ರು ಮಕ್ಕೊಂಡಾರನು ಏನು ಗೊತ್ತಿಲ್ಲ, ಯಾವ ತರ ಅವ್ರದ್ದು ನ್ಯಾಯ ಅವ್ರದ್ದು ನ್ಯಾಯ ಮಾಡ್ತಾವ ಅಂತ ಎಂತ ಗೃಹ ಸಚಿವರು ಗೊತ್ತಿಲ್ಲ. ಯಾವುದು ಇದಕ್ಕೆ ಕ್ರಮ ತಗೊಂಡು ನೋಡೋನು ಮಾಡೋನು ನೋಡೋನು ನೋಡು ಮಾಡೋನು ನೋಡೋನು ವಿಚಾರ ಮಾಡ್ತೀನಿ ಮಾಡ್ತೀನಿ ಬರೀ ಇದ್ರಾಗ ಹೇಳ್ತೀವಿ. ಒಬ್ರು ಏನ್ ಮೊದಲೊಂದು ಪ್ರಧಾನ ಮಂತ್ರಿ ಇದ್ರೆ ಗೊತ್ತೇನ್ರಿ ಕಾಂಗ್ರೆಸ್ ಸರ್ಕಾರದಾಗ ರಿಮೋಟ್ ಕಂಟ್ರೋಲ್, ಆ ತರ ಇವರು ಜಿ ಪರಮೇಶ್ವರ್ ರಿಮೋಟ್ ಕಂಟ್ರೋಲ್ ಇದ್ದಂಗೆ ಅದಾರ ಕಾಂಗ್ರೆಸ್ ಸರ್ಕಾರದಾಗ. ಯಾವುದೂ ಆಟ ನಡೆಯಂಗಿಲ್ಲ ಅವ್ರದ್ದು. ಇದ್ರೂ ಈ ಕಾಂಗ್ರೆಸ್ ಸರ್ಕಾರದ ಇದ್ದಿದ್ದ ಇಂಥ ಹದಗೆಟ್ಟಿ ಬಿಟ್ರಲ್ಲ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಾಗ, ಅದ್ ಏನ್ ಯಾವ ಒಂದಕ್ಕೊಂದು ತಾಳಿಲ್ಲ, ಮೇಳ ಯಾವ್ದು ಯೋಜನೆ ಇಲ್ಲ, ಇದ್ರು ಯಾವ್ದು ಕೆಲಸ ಕಾರ್ಯ ಇಲ್ಲೇ ಇಲ್ಲ, ಎಲ್ಲ ಜೀರೋ. ತಮ್ಮ ತಮ್ಮೇ ಜಗಳ ಆಡತ್ತಾರ ಕುರ್ಚಿ ಸಲಾಗ. ಈ ಪರಪ್ಪನ ಆಗ್ರಹದ ಏನು ಘಟನೆ ಐತ್ಲ, ಟೆರರಿಸ್ಟ್ಗಳು ಹದಿನೆಂಟು ಹದಿನೆಂಟು ಮರ್ಡರ್ ಮಾಡ್ದವ, ಮತ್ತ ಫಿಲ್ಮ್ ಆಕ್ಟರ್ ಎಲ್ಲಾರು ರಾಜಾರೋಷಾಗಿ ಡ್ಯಾನ್ಸ್ ಮಾಡೋದು, ಅದೇನು ಬಾಳ ಡ್ಯಾನ್ಸ್ ಮಾಡೋದು ಹಂಗ ಆ ತರ ಮಾಡ್ಯಾರ ಕರ್ನಾಟಕ ರಾಜ್ಯ. ಈ ಸರ್ಕಾರ ಐತೋ ಇಲ್ಲೋ, ಜಿ ಪರಮೇಶ್ವರ್ ಏನ್ ಮಕ್ಕೊಂಡನೋ ಏನು ಗೊತ್ತಿಲ್ಲ. ಆ ಜಿ ಶ್ರಮ ಪರಮೇಶ್ವರ್ ಅವರು ಈಗ ಸೂಕ್ತ ಕ್ರಮ ತಗೋಬೇಕು. ತನ್ನ ಮಾನ ಮಾನ ಉಳ್ಕೋಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದಾಗ ಈ ಕ್ರಮ ತಗೋಬೇಕಂತ ನಾವು ವಿನಂತಿಸ್ತೀನಿ. ಭರತ್ ಎಸ್ ಕೋಳಿ, ಎಸ್ ಟಿ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಈ ದರ್ಗಾ ಹಾ.
ಬಿಜಾಪುರದಾಗ ಬಿಜಾಪುರದಾಗೂ ನಾವು ಸುದ್ದಿ ಕೇಳಿವು, ಕೆಲವೊಂದ್ ಕಡೆ ಕೆಲವೊಬ್ರು ಆಫೀಸರ್ ಏನೋ ಸವಲತ್ತು ಕೊಟ್ಟಿರೋ ಸುದ್ದಿ ನಾವು ಕೇಳಿದ ಮಟ್ಟಿಗೆ, ಆದ್ರೆ ನಾವು ನೋಡಿ ನಿಜವಾಗಿ ನೋಡಿಲ್ಲ.
ಹಾ.
ಅದು ಅದು ಸುದ್ದಿ ಕೇಳಿವು. ಕೆಲವರು ಬೇರೆ ಬೇರೆ ಸ್ಟೇಟ್ಲಿಂದ ಬಂದ ಜಿಲ್ಲೆ ಇವು ಕೈದಿಗಳಿಗೆ ಸವಲತ್ತು ಕೊಡುವಂತ ವ್ಯವಸ್ಥೆಯನ್ನು ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಡೆದದ. ಈ ಸುದ್ದಿ ಅದ.
ಹ್ಮ್.
ಇದಕ್ಕೆ ಸೂಕ್ತ ಕ್ರಮ ತಗೋಬೇಕು ನಮ್ಮ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ವರಿಷ್ಠ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳು.
ಮುಂದ್ ಹೆಂಗ್ ನಡೆ ಇರ್ತದೆ ಸರ್ ಇವ್ರು ಏನೋ ಕ್ರಮ ತಗೊಳ್ಲಿಕ್ಕಂದ್ರ?
ಕ್ರಮ ತಗೊಳಕಂದ್ರ ಅದು ಅವ್ರು ಮಾಡಿದ ಪಾಪ ಅವ್ರು ಉಣ್ತಾರ, ಮನೆಗೆ ಹೋಗ್ತಾರ, ನೌಕರಿ ಬಿಟ್ಟು ಸಸ್ಪೆಂಡ್ ಆಗ್ತಾರ. ಅದು ಮಾತ್ರ ಆಗೋದು ಗಚ್ಚಿ ನಿಶ್ಚಿತ.
ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಎಂದು ಎಸ್ ಪಿ ಕಚೇರಿಗೆ ಮುತ್ತಿಗೆ ಹಾಕುವ ಒಂದು ಹೋರಾಟವನ್ನು ಕೈಗೊಂಡಿದ್ದೀವಿ. ಹೋರಾಟ ಎದಕ್ಕಂದ್ರ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದುರಾಡಳಿತದಿಂದ ಸರ್ಕಾರ ನಡೆಸ್ತಾ ಇದೆ. ತಮ್ಮ ತಮ್ಮಲ್ಲಿ ಕಚ್ಚಾಡಿ ಒಂದು ಪರಪ ಪರಪ್ಪನ ಅಗ್ರಹಾರದಲ್ಲಿ ಅನೈತಿಕ ಕೈದಿಗಳಿಗೆ ಮತ್ತು ಆರೋಪಿಗಳಿಗೆ ಕೆಲವೊಂದು ಸಾಮಾನುಗಳನ್ನು ವಿತರಣೆ ಮಾಡೋದಿರಲಿ, ಅಲ್ಲಿ ಅದನ್ನೇನು ಪಬ್ ಮಾಡಿಬಿಟ್ಟಾರ. ಪರಪ್ಪನ ಅಗ್ರಹಾರ ಅಂದ್ರೆ ಅದನ್ನು ಪಬ್ ಗತ್ಲೆ ಡ್ಯಾನ್ಸ್ ಆಗಲಿ, ಅನೈತಿಕ ಮದ್ಯಪಾನ ಸೇವನೆ ಆಗಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಸರ್ಕಾರ ನಡ್ಸಕ್ಕೆ ಅವ್ರು ಲಾಯಕ್ಕಿಲ್ಲ. ಯಾಕಂದ್ರೆ ಹೊರ ರಾಜ್ಯಗಳಿಗೆ ಎಲೆಕ್ಷನ್ ರೊಕ್ಕ ಕೊಡೋದಾಯ್ತು, ಮುಂದೆ ಇಲ್ಲಿದ್ದಂಥ ಗ್ಯಾರಂಟಿಯನ್ನ ಹೇಳಿ ಆರಿಸಿ ಬಂದಾರಲ್ಲ, ಅವ್ರನ್ನ ಖಂಡಿಸ್ತಾ ಇದ್ದೀನಿ. ಗ್ಯಾರಂಟಿ ಪೂರೈಕೆ ಆಗ್ತಾ ಇಲ್ಲ, ಮತ್ತು ಯಾವ ಕಾಂಟ್ರಾಕ್ಟ್ರು ಕೂಡ ಬಿಲ್ ಆಗ್ತಾ ಇಲ್ಲ, ಮತ್ತು ಯಾವುದೂ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಹೊಂದ್ತಾ ಇಲ್ಲ. ತಮ್ಮ ತಮ್ಮೊಳಗೆ ಜಗಳವನ್ನು ಕಚ್ಚಾಡಿ ಕಚ್ಚಾಡಿ ಆ ಸರ್ಕಾರ ಅಧೋಗತಿಗೆ ಹೋದಾರ. ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಶೀಘ್ರದಲ್ಲಿ ರಾಜೀನಾಮೆ ಕೊಟ್ಟು ತಮಗೆ ನಿಗಂಗಿಲ್ಲ ಇದು. ಯಾಕಂದ್ರೆ ಆ ಕಡೆ ಗಮನ ಹರಿಸಂಗಿಲ್ಲ ಅವರು. ಎಲ್ಲ ಶಾಂತಿನ ಹತ್ತಾರ. ಸಾಕಷ್ಟು ಹಿಂದೂ ಪರ ಸಂಘಟನೆಗಳಿಗೆ ಮುಖಂಡರಿಗೆ ಹತ್ಯೆಗಳಾಗ್ಯದ, ಅದನ್ನು ಖಂಡಿಸಲಿಲ್ಲ, ನೋಡಲಿಲ್ಲ. ಬರೀ ಅವ್ರ ಗುಂಗಿನಲ್ಲಿ, ಅವ್ರ ಸರ್ಕಾರದ ಗುಂಗಿನಲ್ಲಿ, ಅಧಿಕಾರದ ಗುಂಗಿನಲ್ಲಿ ಇದೇ ಸರ್ಕಾರ ನಡೆಸಿದಾರೆ ಅವರು. ಅದಕ್ಕೆ ನಾವು ಅವ್ರನ್ನ ಖಂಡಿಸ್ತಾ ಇದ್ದೀನಿ. ಶೀಘ್ರದಲ್ಲಿ ಅವರು ಗ್ಯಾರಂಟಿ ಪೂರೈಸೋದಾಗ್ತಾ ಇಲ್ಲ, ಸರಿಯಾಗಿ ಸರ್ಕಾರಿ ಸರ್ಕಾರ ನಡ್ಸೋಕೆ ಆಗ್ತಾ ಇಲ್ಲ. ಅವರೆಲ್ಲರೂ ರಾಜೀನಾಮೆ ಕೊಟ್ಟು ಶೀಘ್ರದಲ್ಲಿ ಕರ್ನಾಟಕಕ್ಕೆ ನ್ಯಾಯ ಕೊಡಿಸ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಪಾಪು ಸಿಂಗ್ ರಜಪೂತ್, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿ.
ಈಗ ಎಸ್ ಪಿ ಅವ್ರಿಗೆ ಏನಂತ ಮನವಿ ಕೊಟ್ಟಿರಿ ಸರ್?
ಬಸ್ಪರಿಗೆ ಏನಂತ ಇಲ್ಲ, ಇಲ್ಲಿಯೂ ಏನೋ ಅನೈತಿಕ ನಡೀತದೆ, ಅದನ್ನು ಕ ಇದನ್ನು ಶೀಘ್ರದಲ್ಲಿ ಕ್ರಮ ತಗೋಬೇಕಂತೇಳಿ ಕೊಟ್ಟು, ದರ್ಗಾ ಜೈಲಾಗಲಿ ಎಲ್ಲಿ ಬೇಕಾಲ್ಲಿ ಆಗಲಿ ಅದನ್ನು ನೀವು ಕಡಖಂಡಿತವಾಗಿ ಯಾರೂ ಇದ್ರೂ ಕೂಡ ಕ್ರಮ ತಗೋಬೇಕಂತ ಮನವಿ ಕೊಟ್ಟಿವಿ ನಾವು.
ಎಲ್ಲಿ ಸರ್? ಎಲ್ಲಿ? ಹಾಂ. ನಿಮ್ಮ ಹೆಸರು ಹೇಳಿ.
ಪಾಪು ಸಿಂಗ್ ರಜಪೂತ್, ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿ.